ಇಂದು ಜುಲೈ 23ನೆಯ ತಾರೀಕು. ಈ ಪುಸ್ತಕ ಟುಡೇ is ours, ಈ ಪುಸ್ತಕದಲ್ಲಿರುವ ಈ ಒಂದು ವಿಶಿಷ್ಟ ಬರಹ, ಒಂದು ನಗೆ ತರಿಸುವ ಬರಹ ಅನ್ಬೋದು. ಶಿರೋನಾಮೆ What Husbands Don't Like. What Husbands Don't Like. In America, a Gallup poll was taken to find out the chief faults and shortcomings of wives and husbands in the estimation of their mates. Husbands replied that the 10 things they dislike most about their wives are the following. 1. Nagging. 2. Extravagance. 3. Poor homemaker. 4. Gossiping. 5. Too busy. 6. Sorry, too bossy. 6. Selfishness. 7. Too many outside interests. 8. Personal carelessness and untidiness. 9. Interest in other men. 10. Taking husband for granted. Each one of these grievances could, in large measure, be cleared up by seeing what the very best place to start to be a God-bearer is in the sacred confines of the home. Oh, ho, ho. The more a wife realizes the importance she plays and the more purpose she brings into her high occasion, the more she will radiate love beyond her home into a world that needs it so much. ವಾ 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 ವಾ, ಅದ್ಭುತ ಬರಹ. ಕೆಳಗೆ ಅಂಡ್ರ ಬರಹ ಇದೆ, Husbands are in heaven whose wives scold not. <laughs> John Heywood.
ಗಂಡಸರಿಗೆ ಏನು ಸೇರದು? ಗಂಡಂದರಿಗೆ ಏನು ಸೇರದು? ಅಮೇರಿಕಾದಲ್ಲಿ ಒಂದು ಗ್ಯಾಲಪ್ ಪೋಲ್ ಅಂದರೆ ಸರ್ವೆ. ಹಾಗೆ ಜನರು ಅಡ್ಡಾಡ್ತಿರ್ತಾರೆ, ಮಾಡ್ತಿರ್ತಾರೆ, ಆಫೀಸ್ನಾಗ ಕೂತು ಅವ್ರ ಹತ್ರ ಹೋಗೋದು, ಮೈಕ್ ಹಿಡಿಯೋದು, ಕೇಳೋದು, ಏನ್ರಿ ಏನ್ರಿ ಅಂತ ತಿಳ್ಕೊಂಡು. ಎಲ್ಲ ಈಗಂಕ ಟಿವಿಯಾಗ ಕೇಳ್ತ ನೋಡ್ತಾ ಇದ್ದೇವೆ ಸಾಕಷ್ಟು. ಆ ಒಂದು ಪೋಲ್ ಅಂದರೆ ಇಲ್ಲಿ ಮತದಾನ ಅಂತಾರೆ, ಅದಕ್ಕಿಂತ ಹೆಚ್ಚಿಗೆ ಅದೊಂದು ಸರ್ವೆ, ಸಮೀಕ್ಷೆ. ಸರ್ವೀಕ್ಷೆ ಅಂದರೆ ಓಡಾಡ್ಕೋತ ಓಡಾಡ್ಕೋತ, ಕುಣಿದಾಡ್ಕೋತ ಕುಣಿದಾಡ್ಕೋತ ಮಾಡುವಂಥ ಸಮೀಕ್ಷೆ. ಯಾರ ಬಗ್ಗೆ? ಗಂಡಂದಿರು ಹೆಂಡಂದಿರು ಮಾಡುತ್ತಿರುವ ಮುಖ್ಯ ತಪ್ಪುಗಳು, ನ್ಯೂನ್ಯತೆಗಳನ್ನು ಕಂಡುಹಿಡಿಯುವ ಆ ಸಮೀಕ್ಷೆ ಆ ಈರ್ವರು ಸಂಗಾತಿಗಳಲ್ಲಿ. <laughs> ಗಂಡಂದಿರು ತಮ್ಮ ಹೆಂಡತಿಯನ್ನು ಕುರಿತು ಕೆಳಗಿನ 10 ವಿಷಯಗಳು ಸೇರುವುದಿಲ್ಲ ಅಂತ ಹೇಳ್ತಾರಂತೆ. ಮೊದಲು ಗಂಡಂದಿರು ತೊಗೊಂಬೋಣ. ಗಂಡಂದಿರೋದು ಇವತ್ತಿರೋದು ಗಂಡಂದಿರೋದು ಏನಪ್ಪ ಅಂದರೆ ಒಂದೊಂದೇ ಶಬ್ದದ, ಕೆಲವೊಂದು ಒಂದೇ ಶಬ್ದ, ಕೆಲವು ಒಂದು ವಾಕ್ಯದಲ್ಲಿವೆ. ಮೂದಲಿಸುವುದು, ಕಿರಿಕಿರಿ ಮಾಡೋದು. ಯಾರು? ತಮ್ಮ ಹೆಂಡಂದಿರು ಮೂದಲಿಸೋದು ತಮ್ಮನ್ನು. 2, ದುಂದುಗಾರಿಕೆ, ರೊಕ್ಕ ಎಷ್ಟು ಕೊಟ್ಟರು ಬೇಕು, ಎಷ್ಟು ಮಾಡಲಿಕ್ಕೆ. 3, ಈ ಮನೆತನ ನಿಭಾಯಿಸೋದು, ನಿಭಾಯಿಸುವಲ್ಲೇ ನಿಷ್ಕಾಳಜಿ ತೋರಿಸೋದು, ಪುವರ್ ಹೋಮ್ ಮೇಕರ್ ಅಂತ ಅವ್ರು ಬರ್ತಾರೆ. ಹರಟೆ ಹೊಡೆಯೋದು, ಹೆಣ್ಮಕ್ಳಿಗೆ ಹರಟೆ ಹೊಡೆಯೋದು. ಐದನೇದು, ಯಾವಾಗಲೂ ಅಧಿಕಾರ ಚಲಾಯಿಸೋದು, ನಾನೇ ಹೆಡ್ ಫ್ಯಾಮಿಲಿ, ನಾನೇ ಹೆಡ್ ಫ್ಯಾಮಿಲಿ ಅಂಥೇಳಿ. ಆರನೇದ್ದು ಸ್ವಾರ್ಥಿ ಜೀವನ, ಸ್ವಾರ್ಥತನ. ಏಳನೇದು ಹೊರಗಿನ ವಿಷಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸೋದು. ಆ ಓಣ್ಯಾಗೇನಾತ್, ದೇಶದಾಗ ಏನಾತ್, ನಮ್ಮ ಮಹಿಳಾ ಮಂಡಳದಾಗ ಏನಾತ್, ಇಂಥದ್ರಲ್ಲೇನ ಆಸಕ್ತಿ ತೋರಿಸೋದು. ಎಂಟನೇದು ವೈಯಕ್ತಿಕವಾಗಿ ಸ್ವತಃ ತಾವು ಅಲಕ್ಷ್ಯರಾಗಿರ್ತಾರೆ ಮತ್ತು ಅವು ಮನೆಯೆಲ್ಲ ಅವ್ಯವಸ್ಥವಾಗಿ ಇಟ್ಟಿರ್ತಾರಂತೆ ಎಷ್ಟೋ ಜನರು ಅಂತ ಗಂಡಸು ಹೇಳ್ತಾನೆ, ಗಂಡ ಅನ್ನವ. ಒಂಬತ್ತನೇದು ಬ್ಯಾರೆಯವ್ರ ವಿಚಾರದಾಗ ಇವ್ರು ತಲೆ ಹಾಕ್ತಾರಂತೆ. ಬ್ಯಾರೆಯವ್ರ ವಿಚಾರದಲ್ಲಿ ಅನ್ನೋಕ್ಕಿಂತ ಬ್ಯಾರೆ ಜನರು ಗಂಡಸರ ಬಗ್ಗೆನೂ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರ ಬಗ್ಗೆ ಅಪ್ರಿಸಿಯೇಟ್ ಮಾಡ್ತಾರೆ, ಗಂಡಸರ ಬಗ್ಗೆ, ಅವ್ರ ಬಗ್ಗೆ, ಆ ಗಂಡಂದಿರ ಬಗ್ಗೆ. 10ನೇದು ತಮ್ಮ ಗಂಡನ ಬಗ್ಗೆ, ತಮ್ಮ ಸ್ವತಃ ಗಂಡನ ಬಗ್ಗೆ ಅವೇನಿದ್ದಾನೆ ಬಿಡು, ಅಸಡ್ಡೆಯನ್ನು ತೋರ್ತಾರೆ, ಅವರು ಅಸಡ್ಡೆಯನ್ನು ತೋರ್ತಾರೆ ಅಂಬುವಂಥ 10 ಇಲ್ಲೇ ಆ ಗಂಡಂದಿರು ಆ ಸರ್ವೇಯರಿಗೆ ಹೇಳ್ತಾರೆ. ಆ ಪೋಲ್ ಮಾಡಿದವರು, ಗ್ಯಾಲಪ್ ಪೋಲ್ ಅಂತೇನು ಹೇಳ್ತಾರೆ, ಮಾಡಿದವ್ರಿಗೆ ಹೇಳ್ತಾರೆ. ಈ ಎಲ್ಲ ಕುಂದು ಕೊರತೆಗಳು ಸಾಕಷ್ಟು ಪರಿಹಾರ ಪಡೆಯುವುದು ಸಾಧ್ಯ. ಹೆಂಗಂದ್ರೆ, ನೀವು ನಿಮ್ಮ ಮನೆಯಲ್ಲಿ ಒಂದು ದೇವರ ಸಾನ್ನಿಧ್ಯವನ್ನೇ ಒಂದು ಉತ್ತಮ ಅಭ್ಯಾಸವನ್ನಾಗಿರಿಸಿಕೊಳ್ಳಬೇಕು. ಯಾಕಂದ್ರೆ ಹೆಂಡತಿ ತಾನು ತಿಳ್ಕೋಬೇಕು ಏನು ಅಂತಂದರೆ, ತಾನು ಸ್ವತಃ ತಾನು ಪ್ರಧಾನ ಪಾತ್ರವನ್ನು ವಹಿಸ್ತಾ ಇದ್ದೇನೆ ನನ್ನ ಕುಟುಂಬದೊಳಗೆ ಅಂತ ತಿಳ್ಕೋತಕ್ಕದ್ದು. ಆವಾಗ ತಾನು ಆ ಉನ್ನತ ವ್ಯಕ್ತಿತ್ವದವಳು ಎಂದು ಅರಿತು ಆ ದೇವರ ಸಾನ್ನಿಧ್ಯದಲ್ಲಿ ನಾನು ಈ ಮನೆತನವನ್ನು, ಈ ಮನೆಯನ್ನು ಬೆಳಗ್ತಾ ಇದ್ದೇನೆ ಅಂತ ತಿಳ್ಕೋಬೇಕು. ಆ ರೀತಿಯ ಒಂದು ಪ್ರೀತಿಯನ್ನು ಹಂಚ್ತಾ ಇರಬೇಕು. ಯಾವಾಗ ಆಕೆ ಪ್ರೀತಿಯನ್ನು ಹಂಚ್ತಾ ಇರ್ತಾಳಲ್ಲ, ಕೇವಲ ಅವಳ ಮನೆಯಲ್ಲಿಯೂ ಸಹಿತ ಅಲ್ಲ, ಹೊರಗಣ್ಣು ಆ ಪ್ರೀತಿಯನ್ನು ಹರಿದು ಹಂಚಬೇಕು. ಇದರಿಂದ ಮಾತ್ರ ಗಂಡಂದಿರು ಆ 10 ಕುಂದುಕೊರತೆಗಳನ್ನು ಹೇಳಲಾರರು ಅಂಥೇಳಿ ಇಲ್ಲಿ ಮಾರುಸವರು ತಮ್ಮ ಅಭಿಪ್ರಾಯ ಕೊಡ್ತಾರೆ. ಆ ಕೆಳಗಿನ ಬರಹ, ಯಾವ ಹೆಂಡತಿ ತನ್ನ ಗಂಡನನ್ನು ದೂಷಿಸುವುದಿಲ್ಲೋ ಆ ಗಂಡನು ಸ್ವರ್ಗದ ಸಂತೋಷದವನು. <laughs> ಯಾವ ಹೆಂಡತಿ ತನ್ನ ಗಂಡನನ್ನು ದೂಷಿಸುವುದಿಲ್ಲವೋ, ಬೈಯೋದಿಲ್ಲವೋ ಆ ಗಂಡನು ಸ್ವರ್ಗದ ಸಂತೋಷದವನು ಅಂಥೇಳಿ ಅರ್ಥ ಮಾಡಬಹುದು ಅಂತ ಹೇಳುತ್ತಾ ಇಂದಿನ ಈ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಾಳೆ ಮುಂದಿನ ಇದು ಅಂದರೆ ಹೆಂಡತಿಗೆ ಯಾವ ಸೇರುವುದಿಲ್ಲ ಗಂಡನನ್ನು ಕುರಿತು ಎಂಬುದನ್ನು ನಾಳೆ ನಿವೇದಿಸ್ತಾ ಇದ್ದೇನೆ. ನಮಸ್ಕಾರ.